ಫುಲ್ಲು ಶಾಕು, ಜಗ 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 ಅಂತ ಇಲ್ಲಿ ತನಕ ಏನೋ ಒಂದು ಅಕ್ಷರ ಬರ್ಸೋ ಹೊತ್ತಿಗೆ ಅವನಿಗೆ ಪೂಸಿ ಹೊಡೆದು ಹೊಡೆದು ಸಾಕಾಗುತ್ತೆ. ಸೂಪರ್ ಸೆಂಟ್ರಲ್ ಮಾಡಿದ್ದೀನಿ. ಇವತ್ತು ಬೇರೆ ನನ್ನ ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ಜನಗಳು ಎಷ್ಟು ಮೋಸ ಮಾಡ್ತಾರೆ ಅಂದರೆ, ನೋಡಿ ನಿಮಗೆ ಗೊತ್ತಿಲ್ಲ ಅಂತ ನಿಮ್ಗೆ ಹೆಂಗೆ ಮೋಸ ಮಾಡ್ತಾ ಇದ್ದಾರೆ ಅಂತ. ಸೊ ನಾವೇನು ಮಾಡೋಕ್ಕಾಗಲ್ಲ. ಸೊ ನಮಗೂ ಸ್ವಲ್ಪ ನಾಲೆಡ್ಜ್ ಇರೋದಕ್ಕೆ ನಾವು ಅಷ್ಟೊಂದು ಬಕ್ರ ಆಗಿಲ್ಲ. Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ನಾನು ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನನ್ನ ಬೆಳಗಿನ ರೊಟೀನು ಸ್ವಲ್ಪ ಹೆಕ್ಟಿಕ್ ಆಗಿರುತ್ತೆ. ಸೊ ಮೂರು ಜನನ ಸ್ಕೂಲಿಗೆ ಕಳಿಸೋದು, ಸೊ ಅದಾದಮೇಲೆ ಮನೆ ಕೆಲಸ ತುಂಬಾ ಹೆಕ್ಟಿಕ್ ಆಗಿರುತ್ತೆ. ಮತ್ತು ಬೆಳಗ್ಗೆ ಹೊತ್ತು ಸ್ವಲ್ಪ ನನಗೆ ಫ್ರೀ ಸಿಗಲ್ಲ ವೀಡಿಯೋಸ್ನೆಲ್ಲ ಫ್ರೀಯಾಗಿ ಮಾಡ್ಕೊಳ್ಳೋವಷ್ಟು. ಮತ್ತು ನನಗೂ ಇಷ್ಟ ಈ ರೆಸಿಪೀಸ್ ಎಲ್ಲ, ಲಂಚ್ ಬಾಕ್ಸ್ ರೆಸಿಪೀಸ್ ಎಲ್ಲ ಏನು ಮಾಡ್ಕೊಡ್ತೀನಿ ಅದನ್ನೆಲ್ಲ ಶೂಟ್ ಮಾಡ್ಕೋಬೇಕು ಅಂತ. ಬಟ್ ಆಗಲಿಲ್ಲ. ನಾನು ಇವತ್ತು ಆ್ಯಕ್ಚುಲಿ ಶೂಟ್ ಎಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟೇ ವೀಡಿಯೋನ ಸ್ಟಾರ್ಟ್ ಮಾಡಿದೆ. ಬಟ್ ಆದರೆ ಟೈಮ್ ಹೋಗ್ತಾಯಿತ್ತು. ಇದೇನಾಗುತ್ತೆ ಗೊತ್ತಾ, ರೆಸಿಪೀಸ್ ಎಲ್ಲ ಮಾಡ್ಕೊಬೇಕು ಅಂದಾಗ ನನಗೊಂದಷ್ಟು ಟೈಮ್ ಬೇಕಾಗುತ್ತೆ. ಕ್ಯಾಮ್ರಾ ಸೆಟ್ ಮಾಡ್ಕೊಳ್ಳೋದಿರ್ಬೋದು, ಒಂದೊಂದು ಇಂಗ್ರೀಡಿಯೆಂಟ್ಸ್ನ ನೋಡಿ ಹಾಕೊಳ್ಳೋಕ್ಕೆ. ಸೊ ನಾವು ನಾರ್ಮಲಾಗಿ ಕುಕಿಂಗ್ ಟೈಮ್ ತೊಗೊಳೋದಕ್ಕಿಂತ ಇದಕ್ಕೆ ಎಕ್ಸ್ಟ್ರಾ ಟೈಮ್ ಬೇಕಾಗುತ್ತೆ. ನಾನು ವಿಡಿಯೋ ಮಾಡಿ ಸೊ ವಿತ್ ವ್ಲಾಗ್ ಜೊತೆ ಮಾಡ್ತೀನಿ ಅಂದರೆ ಏನಾದ್ರು ರೆಸಿಪಿನ. ಸೊ ಇವತ್ತು ಹಾಗೆ ಅಂದ್ಕೊಂಡು ಬೆಳಗ್ಗೆನೇ ಕ್ವಿಕ್ಕಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ, ಬಟ್ ಆಗಲಿಲ್ಲ ಶೂಟ್ ಮಾಡೋದಕ್ಕೆ. ಸೊ ಫೈನಲಿ ಅವರಿಗೆ ಬಾಕ್ಸ್ ಎಲ್ಲ ರೆಡಿ ಮಾಡಿಕೊಟ್ಟು ಹಾಗೆ ಸ್ಕೂಲಿಗೆ ಬಿಟ್ಬಿಟ್ಟು ಬಂದೆ. ಸ್ಕೂಲ್ ಬಿಟ್ಬಿಟ್ಟು ಬಂದಾದಮೇಲೆ ಆ್ಯಕ್ಚುಲ್ ರೊಟೀನ್ ಸ್ಟಾರ್ಟ್ ಆಗೋದು. ಅದು ಕರೆಕ್ಟಾಗಿ ಎಲ್ಲ ಹರಗ್ಬಿಟ್ಟು ಹೋಗಿರ್ತಾರೆ. ನಾನು ಬೆಳಗ್ಗೆನೇ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಫಸ್ಟ್ ಅವ್ರನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಆಮೇಲೆ ಒಂದು ಕಡೆಯಿಂದ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬರ್ತೀನಿ. ಸೊ ಅವ್ರು ಹೋಗಾದ್ಮೇಲೆ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆಯೇ ಏನೇನು ಕೆಲಸ ಇರುತ್ತೋ ಅದನ್ನೆಲ್ಲ ಮಾಡ್ಕೊತೀನಿ. ಫಸ್ಟು ಅವ್ರನ್ನ ಸ್ಕೂಲಿಗೆ ಟೈಮಿಗೆ ಕರೆಕ್ಟಾಗಿ ಕಳಿಸಿದ್ರೆ ಸಾಕಪ್ಪ ಅನ್ನೋ ಥರ ಆಗ್ಬಿಟ್ಟಿರುತ್ತೆ ಬೆಳಗ್ಗೆ. ಸೊ ನನಗೆ ಈ ನಡುವೆ ಸ್ವಲ್ಪ ಏನು ಸ್ಟ್ರೆಸ್ಸನ್ನು ಜಾಸ್ತಿ ಅನ್ನಿಸ್ತಾ ಇದೆ. ಮೂರು ಜನನು ಬೆಳಗ್ಗೆ ಎದ್ದು ರೆಡಿ ಮಾಡಿ ಒಬ್ಬೊಬ್ಬರು ಒಂದೊಂದು ಟೈಮಿಗೆ ಕರ್ಕೊಂಬರೋದು, ಪಿಕಪ್ ಮಾಡೋದು, ಡ್ರಾಪ್ ಮಾಡೋದು, ಇದೊಂಥರ ಹಿಂಸೆ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ನನ್ನ ಒಂದು ದಿನದ ರೊಟೀನ್ ಅಲ್ಲ, ಕಂಪ್ಲೀಟಾಗಿ ಸ್ಕೂಲ್ ಸ್ಟಾರ್ಟ್ ಆಗಿದ್ದಾಗಿಂದ ನನ್ನ ರೊಟೀನ್ ಇದೇ ಥರನೇ ಇದೆ. ಸೊ ಒಂಥರ ಹೆಕ್ಟಿಕ್ ಅಂತಲೇ ಇರುತ್ತೆ ಬೆಳಗ್ಗೆ, ಬ್ಯುಸಿ ರೊಟೀನ್ ಅಂತಲೇ. ಅನಿಗೂ ಮೊದಲಾದರೆ ಅನಿ ನನಗೆ ಸಪೋರ್ಟ್ ಮಾಡ್ತಾಯಿದ್ರು. ಸೊ ಇವಾಗ ಅವ್ರದ್ದು ರೊಟೀನ್ ಈ ಥರ ಇರೋದ್ರಿಂದ ಸೊ ಎಲ್ಲ ನಾನು ಒಬ್ಬಳೇ ಮ್ಯಾನೇಜ್ ಮಾಡಬೇಕು. ಸೊ ನನ್ನ ಬೆಳಗಿನ ಬ್ರೇಕ್ಫಾಸ್ಟಿಗೆ ನಾನಿವಾಗ ಎಗ್ಗನ್ನ ನಾನು ಬೆಳಗ್ಗೆನೇ ತಿನ್ಕೊಬಿಟ್ಟಿದ್ದೆ, ಎಗ್ಗು ಮತ್ತು ಓಟ್ಸು. ಇದು ಸೆಕೆಂಡ್ ಮೀಲ್ ನಾನು ತೊಗೊತಾ ಇರೋದು. ಸೊ ಸೆಕೆಂಡ್ ಮೀಲಿಗೆ ನಾನು ಸ್ವಲ್ಪ ಪಪ್ಪಾಯ, ನಾ ಯಾವ ಫ್ರೂಟ್ಸ್ ಇರುತ್ತೆ ಆ ಫ್ರೂಟ್ಸ್ನ ತೊಗೊತೀನಿ, ಪಪ್ಪಾಯ ಅಂತ ಇಲ್ಲ. ಸೊ ಅದ್ರ ಜೊತೆಗೆ ಒಂದು ಜ್ಯೂಸ್ ಅಂತ ತೊಗೊತೀನಿ, ಶುಗರ್ಲೆಸ್ಸು. ಇದು ನಾನಿವತ್ತು ಮಾಡ್ಕೊಂಡಿರೋದು ಆಮ್ಲ ಜ್ಯೂಸು. ಆಮ್ಲಕ್ಕೆ ಕೊತ್ತಂಬರಿ ಸೊಪ್ಪು, ಸೊ ಸೊಪ್ಪುಗಳೆಲ್ಲ ಹಾಕೊಂಡ್ಬಿಡ್ತೀನಿ ನಾನು. ನನಗೆ ಯಾವ್ಯಾವ ಸೊಪ್ಪು ಇವಾಗ ಅಭ್ಯಾಸ ಆಗಿದೆ ತಿನ್ನೋದಕ್ಕೆ, ಆ ಸೊಪ್ಪುಗಳೆಲ್ಲ ರುಬ್ಕೊಂಡು ಕುಡಿತೀನಿ. ಸೊ ಒಂಥರ ಡಿಟಾಕ್ಸ್ ಡ್ರಿಂಕ್ ಥರ. ಸೊ ಈ ಸಲ ಸೀರಿಯಸ್ ಆಗಿ ವೆಯ್ಟ್ ಲಾಸ್ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಹಾಗಾಗಿ ಈ ಸಲ ಹೆಲ್ದಿಯಾಗಿ ಮಾಡೋಣ, ಸೊ ಯಾವುದೇ ಕ್ರಾಸ್ ಡಯಟ್ ಬೇಡ, ಸೊ ಹೆಲ್ದಿಯಾಗಿ ತಿನ್ಕೊಂಡು ವೆಯ್ಟ್ ಲಾಸ್ ಮಾಡೋಣ ಅಂದ್ಕೊಂಡು ಈ ಸಲ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಒಂದು ನಂದು ಒಂದು ಬೌಲ್ ಓಟ್ಸ್ ತೊಗೊಂಡಿರ್ತೀನಿ, ಅದ್ರ ಜೊತೆಗೆ ಯಾವುದಾದ್ರೂ ಫ್ರೂಟ್ಸ್ ಆ್ಯಡ್ ಮಾಡ್ಕೊಂಡಿರ್ತೀನಿ, ಮತ್ತು ಎಗ್. ಅದಾದಮೇಲೆ ಸೊ ಒಂದು ಟ್ವೆಲ್ ಓ ಕ್ಲಾಕ್ ಆ ಥರ ಈ ಥರ ಒಂದು ಸ್ನ್ಯಾಕ್ಸ್ ಥರ ತೊಗೊತೀನಿ. ಅದ್ರ ಜೊತೆ ಈ ಜ್ಯೂಸ್ ಬೆಳಗ್ಗೆನೇ ಕುಡಿಬೇಕಾಗಿತ್ತು, ಬೆಳಗ್ಗೆ ಕುಡ್ದಿರಲಿಲ್ಲ, ನಂಗೆ ಸ್ವಲ್ಪ ಕೋಲ್ಡ್ ಇದ್ದಿದ್ದರಿಂದ ಬೆಳಗ್ಗೆನೇ ಕುಡ್ದಿರಲಿಲ್ಲ, ಹಾಗಾಗಿ ಇವಾಗ ತೊಗೊಂಡೆ.
ಫ್ರೆಂಡ್ಸ್, ಇವಾಗ ಈ ಸ್ವಿಚ್ಚಲ್ಲಿ ಹೊಗೆ ಬಂತು, ಹಾಗಾಗಿ ಇದನ್ನು ಆನ್ ಮಾಡೋಕ್ಕೆ ನಂಗೆ ಭಯ ಆಗ್ತಾಯಿದೆ. ಓದಿರೋದು ಎಲೆಕ್ಟ್ರಿಷನ್ನು, ಬಟ್ ಆದರೆ ನನಗೆ ಕರೆಂಟ್ ಅಂದರೆ ಸಖತ್ತು ಭಯ. ಏಕೆಂದರೆ ಸಖತ್ ಸಲ ಕರೆಂಟ್ ಹೊಡೆಸ್ಕೊಂಡಿದ್ದೀನಿ. ಸೊ ಅದಕ್ಕೇ ಕರೆಂಟ್ ಈ ಥರ ಏನಾದರೂ ಆದಾಗ ಮುಟ್ಟೋದ್ರಂದರೆ ಸಖತ್ ಭಯ ಆಗುತ್ತೆ. ಜಾಸ್ತಿ ಕರೆಂಟ್ ಹೊಡೆಸ್ಕೊಂಡಿರೋದು ನಾನು ನಮ್ಮ ಕಿಚನಲ್ಲಿ ಆ ಸ್ವಿಚ್ಚಸ್ಸನ್ನೆಲ್ಲ ಟೇಬಲ್ ಕೈಲೆಲ್ಲ ಮುಟ್ಟೋಕ್ಕೋಗಿ ಇವಾಗ ವಾಷಿಂಗ್ ಮಿಷಿನ್ ಆನ್ ಮಾಡಿದೆ. ಅವಾಗಲೇ ಸ್ವಿಚ್ ಏನು ಕರೆಕ್ಟಾಗಿ ಹಾಕಿರಲಿಲ್ಲ ಏನೋ ಗೊತ್ತಿಲ್ಲ, ಫುಲ್ಲು ಆ ಬರ್ನಿಂಗ್ ಸ್ಮೆಲ್ ಬಂದು ಹೊಗೆ ಬಂತು. ಇವಾಗ ಸರಿ ಮಾಡಿ ಹಾಕಿದ್ದೀನಿ, ನೋಡೋಣ ಆನ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಅದು ಆನ್ ಮಾಡೋದಕ್ಕೆ ನಂಗೆ ಭಯ ಆಗ್ತಾಯಿದೆ. ಇಲ್ಲ ಫ್ರೆಂಡ್ಸ್, ಸ್ವಿಚ್ಚೇ ಹಾಳಾಗ್ಬಿಟ್ಟಿದೆ. ಸೊ ಏಕೆಂದರೆ ವರ್ಕ್ ಆಗ್ತಾ ಇಲ್ಲ. ಸೊ ಮೇ ಬಿ ಏನಾದರೂ ಸ್ವಿಚ್ ಹಾಳಾಗಿರ್ಬೇಕೇನೋ. ಆಲ್ರೆಡಿ ಬಟ್ಟೆ ಒಗೆಯೋದಕ್ಕೆ ನೆನೆಸ್ಬಿಟ್ಟಿದ್ದೀನಿ, ಏನು ಮಾಡೋದೋ ಗೊತ್ತಿಲ್ಲ. ಇವತ್ತು ಕೈಯಲ್ಲೇ ಒಗಿಬೇಕು. ನಮ್ಮ ಮನೆ ವಾಷಿಂಗ್ ಮಿಷಿನ್ ಕೈ ಕೊಡ್ತು, ಸೊ ಅದು ಕೈ ಕೊಟ್ಟಿಲ್ಲ, ಸ್ವಿಚ್ ಕೈ ಕೊಟ್ಟಿದೆ. ಆಫ್ ಮಾಡಿಬಿಡೋಣ. ಕರೆಂಟ್ ಅಂದರೆ ಎಷ್ಟು ಭಯ ಇದೆ ನನಗೆ ಅಂದರೆ, ಯಾವುದಕ್ಕೂ ಅಷ್ಟು ಭಯ ಪಡ್ತೀನಿ ಅನ್ನೋ ಗೊತ್ತಿಲ್ಲ, ಕರೆಂಟ್ಗಿಂತ ಜಾಸ್ತಿ ಭಯ ಪಡ್ತೀನಿ. ಲಾಸ್ಟ್ ಟೈಮು ಇಲ್ಲೇ ಫ್ರೆಂಡ್ ಸ್ವಿಚ್ ಆನ್ ಮಾಡಿದ್ದೀನಿ, ಅದೊಂದು ಚೂರು ಸ್ವಿಚ್ಚು ಸೀಲ್ ಬಿಟ್ಬಿಟ್ಟಿದೆ. ಅದನ್ನೇನು ಪ್ಲಗ್ನ ನಂಗೆ ಗೊತ್ತಿಲ್ಲ ಸ್ವಿಚ್ ಆನ್ ಮಾಡಿದ್ದು, ಪ್ಲಗ್ನ ಆನ್ ಮಾ ಫುಲ್ಲು ಪ್ರೆಸ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಫುಲ್ಲು ಶಾಕು, ಜಗ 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 ಅಂತ ಇಲ್ಲಿ ತನಕ ತೆಗೆದು ಬಿಸಾಕ್ಬಿಟ್ಟು ಓಡೋಗ್ಬಿಟ್ಟೆ. ಅಷ್ಟು ಒಂದೊಂದು ಸಲ ಅಂಥ ಮಿಸ್ಟೇಕ್ ಮಾಡಿ ಕರೆಂಟ್ ಎಲ್ಲ ಸಲ ಕರೆಂಟ್ ಹೊಡ್ಸ್ಕೊಂಡು ಮಿಸ್ಟೇಕ್ ಮಾಡಿ ಅದು ಗೊತ್ತಿಲ್ಲದೇ ಅವತ್ತು ಆಗಿದ್ದು. ಅವತ್ತಿಂದ ನನಗೆ ಸ್ವಿಚ್ ಮುಟ್ಟೋಕ್ಕೆ ಭಯ ಆಗ್ತಿತ್ತು.
ಸೊ ಹಂಗಿದ್ರೂ ವರ್ಕ್ ಆಗ್ತಾಯಿತ್ತು, ಏನೂ ಪ್ರಾಬ್ಲಮ್ ಇರಲಿಲ್ಲ. ಆಲ್ಮೋಸ್ಟ್ ತುಂಬ ಸಲ ಬಟ್ಟೆ ಒಗೆದಿದೆ. ಅದಾದಮೇಲೂ ಇವತ್ತು ಹಾಕಿ ಆನ್ ಮಾಡಿದ ತಕ್ಷಣವೇ ಹೋಯಿತು. ಇವತ್ತು ನನ್ನ ಕೈಯೇ ಗತಿ ಬಟ್ಟೆ ಒಗೆಯೋದಕ್ಕೆ. ತುಂಬ ದಿನ ಆಯಿತು ಫ್ರೆಂಡ್ಸ್ ಕೈಯಲ್ಲಿ ಬಟ್ಟೆ ಒಗೆದು. ಸೊ ಇವತ್ತು ಏನು ಮಾಡೋಕ್ಕಾಗಲ್ಲ, ವಿಧಿನೇ ಇಲ್ಲ. ಯಾಕೆಂದರೆ ನೆನೆಸಿರೋದನ್ನಾದ್ರು ಸ್ವಲ್ಪ ಒಗಿಬೇಕು. ಬನ್ನಿ ಹೋಗಿ ಕೈಯಲ್ಲಿ ಬಟ್ಟೆ ಒಗೆಯೋಣ ಇವಾಗ.
ಸೊ ಬಟ್ಟೆ ಎಲ್ಲ ವಾಶ್ ಮಾಡಿದೆ. ವಾಶ್ ಮಾಡಿ ಒಣಗಾಕಕ್ಕೆ ಅಂತ ಮೇಲೆ ಹೋದೆ. ಸೊ ಮೊದಲೆಲ್ಲ ವಾಶ್ ಮಾಡೋದೇನು ಡೈ ರೆಗ್ಯುಲರಾಗಿ ಕೈಯಲ್ಲೇ ವಾಶ್ ಮಾಡ್ತಾಯಿದ್ದೆ, ಯಾವ ವಾಷಿಂಗ್ ಮಿಷಿನ್ ಏನೂ ಇರಲಿಲ್ಲ. ನಾನು ನೈನ್ ಮಂತ್ ಪ್ರೆಗ್ನೆಂಟ್ ಇದ್ದರೂ ಕೂಡ ಎರಡು ಮೂರು ಬಕೆಟ್ ಬಟ್ಟೆ ಆರಾಮಾಗಿ ಒಗಿತಾ ಇದ್ದೆ. ನನಗೇನು ಟಯರ್ಡ್ ಆ ಥರ ಏನೂ ಆಗ್ತಾಯಿರಲಿಲ್ಲ. ಅಯ್ಯೋ ಬಟ್ಟೆ ಒಗಿಬೇಕಲ್ಲಪ್ಪ ಕೈಯಲ್ಲಿ ಆ ಥರ ಏನೂ ಅನ್ನಿಸ್ತಾ ಇರಲಿಲ್ಲ. ಇವಾಗ ಹೇಗಾಗಿದೆ ಅಂದರೆ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಒಗೆದು ಒಗೆದು ಇವಾಗ ಕೈಯಲ್ಲಿ ಒಗಿಬೇಕು ಅಂದರೆ ಅಯ್ಯೋ ಇವತ್ತು ಕೈಯಲ್ಲಿ ಒಗಿಬೇಕಾ ಅನ್ನೋ ಥರ ಆಗ್ಬಿಡುತ್ತೆ. ನಾವು ಎಷ್ಟೊಂದು ಟೆಕ್ನಾಲಜಿ ಹಿಂದೆ ಹೋಗ್ಬಿಡ್ತೀವಿ ಅಂದರೆ ಸೊ ನಮ್ಮ ಬಾಡಿನೇ ಫುಲ್ಲು ಸೋಂಬೇರಿ ಆಗ್ಬಿಡುತ್ತೆ. ಮೊದಲೆಲ್ಲ ಹಿಂಗೆ ನೈನ್ ಮಂತ್ ಇದ್ದಾಗ ಒಗೆದ್ರೂ ನಂಗೆ ಆ ಥರ ಫೀಲ್ ಆಗ್ತಿರ್ಲಿಲ್ಲ. ಬಟ್ ಇವಾಗ ಇಷ್ಟು ಬಟ್ಟೆ ಒಗೆದಿದ್ದಕ್ಕೆ ಫುಲ್ಲು ಟಯರ್ಡ್ ಅನ್ನಿಸ್ತಾ ಇತ್ತು. ಸೊ ಅದಾದಮೇಲೆ ಬಟ್ಟೆ ಎಲ್ಲ ಒಣಗಾಕಿ ಕೆಳಗಡೆ ಬಂದೆ. ಸೊ ಸ್ವಲ್ಪ ಬಿಸಿಲಿರೋದ್ರಿಂದ ಹೂವು ಎಲ್ಲ ಸ್ವಲ್ಪ ಬಾಡ್ದಾಗಿತ್ತು, ಅದಕ್ಕೆ ಸ್ವಲ್ಪ ಮಧ್ಯಾಹ್ನನೇ ನೀರು ಕೂಡ ಹಾಕ್ತೆ. ಇಲ್ಲಿ ನೋಡಿ, ಇಲ್ಲಿ ನನಗೆ ರೋಸ್ ಕೀಳೋದು ಅಂದರೆ ಒಂದು ಸ್ವಲ್ಪನೂ ಇಷ್ಟ ಇರಲ್ಲ. ಅದೆಷ್ಟು ದಿನ ಇರುತ್ತೋ ಅರಳಿ ಗಿಡದಲ್ಲೇ ಉದುರು ಹೋಗೋ ತನಕನೂ ನಾನು ಅಲ್ಲೇ ಬಿಡ್ತೀನಿ. ಡೈಲಿ ಅದನ್ನು ನೋಡೋದು ನನಗೊಂಥರ ಖುಷಿ ಕೊಡುತ್ತೆ. ಸೊ ಹಾಗೆ ಇಷ್ಟಗಲ ಜಾಗದಲ್ಲಿ ಅಷ್ಟು ಗಿಡಗಳನ್ನ ಹಾಕ್ಕೊಂಡಿದ್ದೀನಿ. ಸೊ ನಾನೇನು ಮಾಡ್ತೀನಿ ಅಂದರೆ ರೋಸ್ ಗಿಡಕ್ಕೆ ಸ್ವಲ್ಪ ಈ ಏನಾದರೂ ರುಬ್ಬಿರೋದು ಮತ್ತು ಸ್ವಲ್ಪ ತರಕಾರಿ ಇದೆಲ್ಲ ಸ್ವಲ್ಪ ಕೊಳ್ತು ಆ ಥರ ಆಗಿರುತ್ತಲ್ಲ, ಅದನ್ನೆಲ್ಲ ಈ ಥರ ಗಿಡಕ್ಕೆ ಹಾಕ್ಬಿಡ್ತೀನಿ. ಸೊ ಅದೇನಾಗಿರುತ್ತೆ, ಅದರಲ್ಲಿ ಏನಾದರೂ ಬೀಜಗಳಿದ್ರೆ ಅದು ಅದರಲ್ಲೇ ಹುಟ್ಕೊಬಿಡುತ್ತೆ. ಹಾಗೆಯೇ ಇಲ್ಲೂ ಒಂದು ಮೆಣಸಿನ್ಕಾಯಿ ಗಿಡನೂ ಹಾಗೆ ಹುಟ್ಟಿತ್ತು, ಅದ್ರ ಜೊತೆ ಒಂದು ಲೆಮನ್ ಗಿಡನೂ ಅದ್ರ ಜೊತೆನೇ ಹುಟ್ಕೊಂಡಿತ್ತು. ಒಂದೇ ಪಾಟಲ್ಲಿದೆ, ಅದನ್ನು ಬೇರೆ ಪಾಟಿಗೆ ಹಾಕಬೇಕು, ತೆಗೆದು ಹಾಕಿಲ್ಲ, ಅದು ಹಾಗೆ ಬಿಟ್ಟಿದ್ದೀನಿ. ಸೊ ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಲ್ಲ ಎಲೆಗಳು, ಅದೆಲ್ಲ ಲೆಮನ್ ಗಿಡ. ಹಾಗೆಯೇ ಇದು ಪನ್ನೀರು ಹೂವು ಬಿಡುತ್ತಾ, ಪನ್ನೀರ್ ಹೂವು ಜೊತೆ ಕಟ್ತಾರಲ್ಲ ಅದು, ಅದಂತೂ ತುಂಬ ಚೆನ್ನಾಗಿ ಬಂದಿದೆ. ಇದು ಕಿತ್ತಷ್ಟು ಇನ್ನೂ ಜಾಸ್ತಿ ಬರುತ್ತೆ. ನಾನು ಪ್ರತಿ ಸಲ ಹೂವು ಕಟ್ಟಬೇಕಾದ್ರೆ ಕಿತ್ಕೊತೀನಿ, ಬಟ್ ಅಷ್ಟೇ ಚೆನ್ನಾಗಿ ಬಂದಿದೆ. ಸೊ ನಂಗೊಂಥರ ನೋಡೋದಕ್ಕೆ ಸಖತ್ ಖುಷಿ ಆಗುತ್ತೆ. ಹಾಗೆ ಬೆಳಗ್ಗೆ ಹೊತ್ತು ಇಲ್ಲಿ ಬಂದು ನಿಂತ್ಕೊಂಡಾಗ ಒಂಥರ ರಿಲ್ಯಾಕ್ಸಿಂಗ್ ಅನಿಸುತ್ತೆ. ಸೊ ಹಾಗಾಗಿ ಹೂವುಗಳನ್ನ ನಾನು ಕೀಳೋದಕ್ಕೆ ಹೋಗಲ್ಲ, ಅದೆಷ್ಟು ದಿನ ಇರುತ್ತೆ ಅಷ್ಟು ದಿನವೂ ಅದು ನೋಡಿ ಖುಷಿ ಪಡೋದೇ ನನಗೆ. ಹಾಗೆಯೇ ಅಷ್ಟರಲ್ಲಿ ವೃದ್ಧಿ ಕೂಡ ಸ್ಕೂಲಿಂದ ಬಂದರು. ಸೊ ವೃದ್ಧಿ ಏನಂದರೆ ಅವ್ಳು ಬಂದ ತಕ್ಷಣವೇ ಅವಳದು ಹೋಮ್ವರ್ಕ್ನ ಮುಗಿಸ್ಬಿಡ್ತಾಳೆ ಫಸ್ಟು. ಸೊ ಈ ಊಟ ತಿಂದ ತಕ್ಷಣ ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ನಾನು ಹೋಮ್ವರ್ಕ್ ಫಿನಿಷ್ ಮಾಡಿಬಿಡ್ತೀನಿ ಅಂದ್ಬಿಟ್ಟು ಫಿನಿಷ್ ಮಾಡ್ತಾನೆ. ಅದರಲ್ಲಿ ನನ್ನ ಮಗ ಡೆಡ್ ಆಪೋಸಿಟ್ಟು, ಅವನಂತೂ ಯಾವುದೇ ಕಾರಣಕ್ಕೂ ಬುಕ್ ಮುಟ್ಟಲ್ಲ. ಅವನಿಗೆ ಎಷ್ಟು ಪೂಸಿ ಹೊಡೆದು ಹೊಡೆದು ಬುಕ್ನ ಮುಟ್ ಇದು ಮಾಡಬೇಕು ಅಂದರೆ ಫುಲ್ಲು ಅವನ್ನ ಮೋಟಿವೇಟ್ ಮಾಡಿ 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 ಅವನು ಬುಕ್ ಹಿಡಿಯೋ ಹಾಗೆ ಮಾಡಬೇಕು.
ಗೊತ್ತು ಬರೆಯಕ್ಕೆ ಬಾಸುಗುನು ಅಲ್ಲಪ್ಪ, ಬರೀ ಮಗನೇ.
ಮತ್ತೆ ಬರೀ ಅಂದ್ರೆ ಹೇಳ್ಬಿಡ್ತೀನಿ.
ಏನೋ ಏನೋ ಒಂದು ಅಕ್ಷರ ಬರ್ಸೋ ಹೊತ್ತಿಗೆ ಅವನಿಗೆ ಪೂಸಿ ಹೊಡೆದು ಹೊಡೆದು ಸಾಕಾಗುತ್ತೆ.
ಇಲ್ಲ
ಬರೀಯಪ್ಪ, ಕರೆಕ್ಟ್ ಕರೆಕ್ಟ್. ನಮ್ಮ ಬುಗ್ಗು ಗುಡ್ ಬಂಗಾರ, ಎಷ್ಟು ಚೆನ್ನಾಗಿ ಬರೀತಾನೆ ಗೊತ್ತಾ ವೃದ್ಧಿ. ಬರೀ ಬಾಸು ಬೇಗ. ಅಲ್ಲಿ ಏನು ಬರ್ದೇ ಇಲ್ಲ, ಒಂದಷ್ಟು ಎರೇಸರ್ ಖಾಲಿ ಆಗುತ್ತೆ ಅಷ್ಟೇನೆ, ಬರೆಯೋದೇನಿರಲ್ಲ.
ಇದ್ದ
ಹಾಂ ಬರೀಯಮ್ಮ.
ಇಲ್ಲ ತೋರ್ಸು.
ಏ ಸುಮ್ಮನೆ ಇರು ಬಾಸು, ಎಷ್ಟು ಚೆನ್ನಾಗಿ ಬರೀತಾನೆ ಗೊತ್ತಾ, ಬರೀ ಮಗನೆ.
ವಾವ್, ಲೈನ್
ನಮ್ಮ ಮಗು ಗುಡ್ ಬಂಗಾರ. ನಾಳೆ ಮಾ ಅವ್ರ ಮ್ಯಾಮ್ ಸ್ಟಾರ್ ಕೊಡ್ತಾರೆ ಬಾಸುಗೆ.
ಇಲ್ಲಿ ಇಲ್ಲಿ ಸಾಕು ಕೊಡ್ತಾರೆ.
ಹ್ಞೂ ಹಾಂ ಸ್ಟಾರ್ ಅಲ್ಲೂ ಕೊಡ್ತಾರೆ, ಆಮೇಲೆ ಹ್ಯಾಂಡ್ ಮೇಲೂ ಸ್ಟಾರ್ ಕೊಡ್ತಾರೆ.
ಆಮೇಲೆ ಇಲ್ಲಿ ಇಲ್ಲಿ ಕಾಡ್ತಾರೆ, ಇಲ್ಲಿ ಸಾಕು ಕೊಡ್ತಾರೆ.
ಹ್ಞೂ ಹಾಂ ಬರಿ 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 ಬೇಗ ಬರಿ. ಹ್ಞೂ ಬಿ ಬರಿ,
ಅಮ್ಮ, ಇಲ್ಲಿ ಸರಿ.
ಟ್ರೇಸ್ ಮಾಡಷ್ಟೇನೆ. ನೋಡಿ ಎಷ್ಟು ಆಟ ಆಡ್ತಾನೆ ಅಂತ, ಒಂದು ಅಕ್ಷರ ಬರ್ಸೋ ಅಷ್ಟೊತ್ತಿಗೆ.
ಅಮ್ಮ, ಇಲ್ಲಿ ಇಲ್ಲಿ ಇಲ್ಲಿ
ಬಸ್ಸು ಮ್ಯಾಮ್ ಸ್ಟಾರ್ ಕೊಟ್ಟಿದ್ದಾರೆ.
ಹ್ಮ್
ವಾ ಸೂಪರ್.
ತೋರ್ಸು.
ನೋಡಲ್ಲಿ ಚಿಕ್ಕ ಸ್ಟಾರ್ ಕೊಟ್ಟಿದ್ದಾರೆ.
ಎಲ್ಲಮ್ಮ?
ಅದಕ್ಕೆ ನಾ ಚೆನ್ನಾಗಿ ಬರೆದ್ರೆ ನಾಳೆ ದೊಡ್ಡ ಸ್ಟಾರ್ ಕೊಡ್ತಾರೆ.
ಓ, ಅಷ್ಟು ಕಷ್ಟ.
ಬರೆಯಪ್ಪ.
ಇಲ್ಲಿ ದೊಡ್ಡ ಸಾಕಟ್ಟ.
ಹಾಂ ಹಾಂ
ಹಿಂಗೆ
ಅವನಿಗೆ ಹೋಮ್ವರ್ಕ್ ಮಾಡಿಸಿದ್ರೆ ನಂಗೆ ಒಂದು ದೊಡ್ಡ ಟಾಸ್ಕ್ ಆಗುತ್ತೆ, ನೋಡಿದ್ರಲ್ವಾ. ಸೊ ಎಷ್ಟು ಹೊತ್ತು ತಗೊತಾನೆ ಒಂದು ಹೋಮ್ವರ್ಕ್ ಬರೆಯೋದಕ್ಕೆ ಅಂದರೆ ಒಂದು ಟೂ ಅವರ್ಸೇ ತೊಗೊಂಡ್ಬಿಡ್ತಾನೇನೋ, ಆದರೂ ಕಂಪ್ಲೀಟ್ ಮಾಡಲ್ಲ ಅವನು. ಅಷ್ಟು ಮಾತು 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 ಮಾತಲ್ಲೇ ಮನೆ ಕಟ್ಬಿಡ್ತಾನೆ, ಅಷ್ಟೊಂದು ಮಾತಾಡ್ಕೊಂಡಿರ್ತಾನೆ. ಸೊ ಅದಾದಮೇಲೆ ಅವನಿಗೆ ಲಂಚ್ ಬ್ಯಾಗ್ಸ್ ಪ್ಯಾಕ್ ಮಾಡಬೇಕಾಗಿತ್ತು, ಅವ್ರು ರೆಡಿ ಆಗ್ತಾಯಿದ್ರು. ಸರಿ ಅಂದ್ಬಿಟ್ಟು ಲಂಚ್ ಬ್ಯಾಗ್ ಕೂಡ ಪ್ಯಾಕ್ ಮಾಡೋದಕ್ಕೆ ಅಂತ ಚಪಾತಿ ಹಾಗೆ ಪಲ್ಯ ಮಾಡಿದ್ದೆ, ಚಿಕನ್ ಸಾಂಬಾರಿತ್ತು. ಸೊ ಹಾಗೆ ಅವ್ರಿಗೆ ಎಗ್ ಬುರ್ಜಿನ ಪ್ಯಾಕ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಗ್ ಬುರ್ಜಿ ಕೂಡ ಮಾಡಿದ್ದೆ. So
so hi guys, so ಬೆಳಗ್ಗೆಯಿಂದ ವ್ಲಾಗ್ನ ನೋಡಿದ್ದೀರಾ ಏನೇನೆಲ್ಲ ಆಯಿತು ಅಂತ. ಇವತ್ತು ಸೈಟ್ ಹತ್ರ ಸ್ವಲ್ಪ ಕೆಲಸ ನಡೀತಾ ಇದೆ ಮನೆ ಹತ್ರ. ಸಾರಿ, ಸೈಟು ಸೈಟು ಅಂತ ಹೇಳಿದ್ರು ಅದೇ ಅಭ್ಯಾಸ ಆಗೋಗ್ಬಿಟ್ಟಿದೆ. ಸೊ ಇವಾಗ ಮನೆ ಆಗ್ತಾ ಇದೆ. ಸೊ ಇನ್ನು ಮುಂದೆ ನಮ್ಮ ಮನೆ ಹತ್ರ ಅಂತ ಹೇಳೋಣ. ಸೊ ಮನೆ ಹತ್ರ ಕೆಲಸ ನಡೀತಾ ಇದೆ ಇವತ್ತು. ಸೊ ಇದು ಬಂದ್ಬಿಟ್ಟು ಲೈಕ್ ನಾವು ಕಾಂಟ್ರಾಕ್ಟ್ ಕೊಟ್ಟಿದ್ದೀವಲ್ಲ, ಅವ್ರ ಸ್ಕೋಪಲ್ಲಿ ಬರಲ್ಲ, ಅಂಡರ್ ನಮ್ಮ ಸ್ಕೋಪಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಅಲ್ಲಿ ಕೆಲಸ ನೋಡ್ಬಿಟ್ಟು ಅವ್ರಿಗೆ ಇವಾಗ ಪೇಮೆಂಟ್ ಮಾಡಬೇಕು. ಸೊ ಅದೇ ಕೂಡ ಇವಾಗಿಲ್ವಲ್ಲ, ನಾನೇ ಹೋಗ್ಬಿಟ್ಟು ಅದನ್ನು ಮುಗಿಸ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಕೊಟ್ಬಿಟ್ಟು ಕೆಲಸ ಹೇಗಾಗಿದೆ ನೋಡಿಕೊಂಡು ಸೊ ಪೇಮೆಂಟ್ ಕೊಡೋಣ, ಪೇಮೆಂಟ್ ಕೊಟ್ ಕೊಡಬೇಕು ಕೊಡೋಣ ಅಂತ ನಾನು ಇವಾಗ ಹೋಗ್ತಾ ಇದ್ದೀನಿ. ಫಸ್ಟ್ ಕೆಲಸ ಹೇಗಾಗಿದೆ ಅಂತ ಅಲ್ಲಿ ಹೋಗಿ ನೋಡಬೇಕು. ಸೊ ಅನಿ ಫ್ರೀ ಕೆಲಸ ಇಲ್ಲ ಅಂದರೆ ಅವ್ರು ಹೋಗಿ ನೋಡ್ತಾ ಇದ್ರು. ಇವಾಗ ಅವ್ರ ಆಫೀಸ್ಗೆ ಹೋಗೋದ್ರಿಂದ ಆಬ್ವಿಯಸ್ಲಿ ಆ ಕೆಲಸ ಇಲ್ಲ, ಇವಾಗ ನಾನೇ ನೋಡ್ಕೊತೀನಿ. ಈ ಥರ ಎಮರ್ಜೆನ್ಸಿ ಹೋಗಲೇಬೇಕು ಅನ್ನೋ ಟೈಮಲ್ಲಿ ಹೇಗೋ ಒಂದು ಸ್ವಲ್ಪ ಫ್ರೀ ಮಾಡ್ಕೊಂಡು ಹೋಗಬೇಕು. ಇವಾಗ ಟೈಮ್ ಬಂದು ಫೈವ್ ತರ್ಟಿ ಆಗ್ತಾ ಇದೆ. ಸೊ ನನ್ನ ಕೆಲಸ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ ಇಷ್ಟ ಆಯಿತು. ಸೊ ಹೆಂಗೆ ಅಂದರೆ ಪಟ ಪಟ ಅಂತ ಮಾಡಿದ್ದೀನಿ. ಇವತ್ತು ಬೇರೆ ನನ್ನ ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ನನ್ನ ವಾಷಿಂಗ್ ಮಿಷಿನ್ ಬೇರೆ ವರ್ಕ್ ಆಗಿಲ್ಲ. ಸೊ ಹ್ಯಾಂಡಲ್ಲಿ ವಾಶ್ ಮಾಡೋದು ಆ ಥರ ಆಗಿ ಸೊ ಆವಾಗಲೇ ತೋರಿಸ್ದೆ, ಆ ಫಜೀತಿ ಆಯಿತು. ಸೊ ಎನಿವೇ ಚ ಕೆಲಸ ಎಲ್ಲ ಮುಗ್ದಿದೆ. ಇವಾಗ ಬಂದು ನಾ ನೈಟ್ ಅಡುಗೆಗೂ ಕೂಡ ಏನು ಮಾಡೋ ಇದಿಲ್ಲ. ಸೊ ಚಪಾತಿ ಇದೆ, ಸೊ ಅದಕ್ಕೆ ಪಲ್ಯ ಮಾಡಿದ್ದೆ ಅದಿದೆ, ಮತ್ತು ಎಗ್ ಬುರ್ಜಿ ಇದೆ, ಚಿಕನ್ ಸಾಂಬಾರಿದೆ. ಇಷ್ಟು ಇಷ್ಟೆಲ್ಲ ಮ್ಯಾನೇಜ್ ಮಾಡ್ಕೊಳ್ಳೋಣ, ಇನ್ನೇನು ಮಾಡೋಕ್ಕೋಗಲ್ಲ. ಯಾಕೆಂದರೆ ನೈಟ್ ನಾವು ಸ್ವಲ್ಪ ಲೈಟಾಗೆ ತಿನ್ನೋದು, ಹಾಗಾಗಿ ಅದೇ ಮ್ಯಾನೇಜ್ ಆಗುತ್ತೆ. ಸೊ ಇವಾಗ ನಾನು ಸೈಟ್ ಹತ್ರ ಹೋಗೋಣ ಅಂತ ಹೊರಟಿದ್ದೀನಿ. ಸೊ ಇನ್ನೊಂದೇನು ಗೊತ್ತಾ, ಹಿಂಗೆ ಅನ್ನಂಗಾಗ್ತಿದೆ, ಇದು ಸ್ಲೀವ್ಲೆಸ್ಸು. ಸೊ ಇಲ್ಲಿ ಸ್ವಲ್ಪ ಟೈಟ್ ಅನ್ನಿಸ್ತೈತೆ, ಅದಕ್ಕೆ ಹಿಂಗೆ ಹೋಗ್ತದೆ ಕೈ. ಈ ಡ್ರೆಸ್ ಬಂದ್ಬಿಟ್ಟು ನಂದು ಒಂದು ಸೆವೆನ್ ಏಯ್ಟ್ ಇಯರ್ಸ್ ಇರ್ಬೋದು. ಸೊ ಇವತ್ತು ಹಾಕ್ಕೊಂಡೆ, ಸ್ವಲ್ಪ ಟೈಟ್ ಅನಿಸ್ತದೆ, ಬಟ್ ನನಗೆ ಈ ಡ್ರೆಸ್ ತುಂಬ ಇಷ್ಟಪಟ್ಟು ತೊಗೊಂಡಿದ್ದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಸೊ ಇದೊಂಥರ ಮೆಟೀರಿಯಲ್ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಗಿ ಈ ಡ್ರೆಸ್ನ ತೊಗೊಂಡಿದ್ದೆ. ತೋರಿಸ್ತೀನಿ ಹೇಗಿದೆ ಅಂತ. ಈ ಥರ ಫುಲ್ಲು ಓಪನ್ನು, ಬಟ್ ಈ ಕ್ಲಾತ್ ಇದೆಯಲ್ಲ ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದು ಶೈನಿಂಗ್ ಶೈನಿಂಗ್ ಥರ. ಸೊ ಸಾಕು, ಇವತ್ತು ಸುಮ್ಮನೆ ಬೀರು ಓಪನ್ ಮಾಡಿದೆ, ಸೊ ಈ ಡ್ರೆಸ್ ಸಿಕ್ಬಿಡ್ತು ಇವತ್ತು. ಸೊ ಇದನ್ನೇ ಹಾಕೊಂಡ್ಬಿಡೋಣ, ತುಂಬ ವರ್ಷಗಳಾಗಿದೆ ಹಾಕ್ಕೊಂಡು ಅಂತ. ನನ್ನ ಮೇ ಬಿ ನಾನೆಲ್ಲೋ ಹಾಕೊಂಡೇ ಇಲ್ವೇನೋ ಇವ್ರ ಬ್ಲಾಗಲ್ಲಿ, ಹಾಕೊಂಡು ತುಂಬ ವರ್ಷಗಳಾಗಿದೆ ಅಂದ್ಬಿಟ್ಟು ಸಿಕ್ತಲ್ಲ ಅಂತ ಹಾಕೊಂಡೆ. ಸ್ವಲ್ಪ ಟೈಟ್ ಅನ್ನಿಸ್ತೈತೆ, ಅವಾಗ ಸಣ್ಣ ಇದೆ, ಇವಾಗ ದಪ್ಪ ಆಗಿದ್ದೀನಲ್ವ, ಓಕೆ, ಆದ್ರೂ ಸ್ವಲ್ಪ ರೇಂಜಿಗೆ ಫಿಟ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ನೋಡೋಣ ನೆಕ್ಸ್ಟು ಈ ಡ್ರೆಸ್ಸು ಫಿಟ್ ಆಗೋ ಥರ ಆದಷ್ಟು ಬೇಗ ಹಾಕ್ತೀನಿ. ಸೊ ಬನ್ನಿ ಇವಾಗ ಸೈಟ್ ಹತ್ರ ಹೊರಡ್ತಾ ಇದ್ದೀನಿ. ಸೊ ಅಲ್ಲಿ ಏನೇನು ಕೆಲಸ ಆಗಿದೆ, ಸೊ ಮನೆ ಕೆಲಸ ಎಲ್ಲಿವರೆಗೆ ಬಂದಿದೆ ಅನ್ನೋದನ್ನ ಇವತ್ತು ನಾನು ನಿಮಗೆ ತೋರಿಸ್ತೀನಿ ಅಲ್ಲಿ ಹೋದ್ಮೇಲೆ. ಸೊ ಲಾಸ್ಟ್ ನೀವು ನಮ್ಮ ಮನೆ ನೋಡಿರೋದು ವಾಸ್ಕಲ್ ಪೂಜೆ ದಿನ. ಅದಾದಮೇಲೆ ಏನೇನೆಲ್ಲ ಕೆಲಸ ಆಗಿದೆ ಅನ್ನೋದನ್ನ ಈ ಬ್ಲಾಗಲ್ಲಿ ತೋರಿಸ್ತೀನಿ. ಅಲ್ಲಿ ಹೋಗಿ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ನಾಳೆ ನಮ್ಮ ಅಮ್ಮ ಮನೆಗೆ ಬೇರೆ ಹೋಗ್ಬೇಕು, ಒಂಥರ ಹೆಂಗಿದೆ ಗೊತ್ತಾ. ಸೊ ನಾಡಿದ್ದು ಬೇರೆ ಕ್ಯೂಟಿಗೆ ಸ್ಪೋರ್ಟ್ಸ್ ಡೇ ಇದೆ, ನಾನು ಸ್ಪೋರ್ಟ್ಸ್ ಡೇಗೂ ಇರೋಕ್ಕಾಗ್ತಾ ಇಲ್ಲ. ಸೊ ನಾಳೆ ನಮ್ಮ ಅಮ್ಮ ಮನೆಗೆ ಹೋಗ್ತೀನಿ, ನಾಡ್ದು ನಮ್ಮ ಅಮ್ಮ ಮಗಳದ್ದು ಬರ್ತ್ಡೇ ಆಗ್ತಿದೆ. ಸೊ ಹಾಗಾಗಿ ಅಲ್ಲೇ ನಮ್ಮ ಅಲ್ಲೇ ಬರ್ತ್ಡೇ ಕೂಡ ಮಾಡ್ತೀನಿ. ಸೊ ನಾನು ಊರಲ್ಲೇ ಇರ್ತೀನಿ. ಸೊ ಅಮ್ಮ ಮಕ್ಕಳಿಗೆ ಏನಾದರೂ ಸ್ವಲ್ಪ ತೊಗೊಂಡು ಹೋಗ್ಬೇಕು, ಅದನ್ನು ಕೂಡ ಯಾವಾಗ ಆಗುತ್ತೋ ಗೊತ್ತಿಲ್ಲ, ಪರ್ಚೇಸ್ ಮಾಡೋಕೆ ಹೋಗೋಣ ಅನ್ಕೋತಾ ಇದ್ದೀನಿ. ನಾಳೆ ಬಾಸುನ ಸ್ಕೂಲಿಗೆ ಬಿಟ್ಬಿಟ್ಟು ಅವಾಗ ಹೋಗ್ತೀನೋ ಇಲ್ಲ ಇವಾಗ ಟೈಮ್ ಆದರೆ ಇವಾಗಲೇ ತೊಗೊಬಂದ್ಬಿಡ್ತೀನಿ. ಸೊ ಬನ್ನಿ ಇವಾಗ ಹೊರಡೋಣ.
ಸೊ ಸೈಟ್ ಹತ್ರ ಕೂಡ ಬಂದೆ. ಸೈಟಲ್ಲಿ ಮೇಯ್ನ್ ಇವತ್ತು ಕೆಲಸ ಮಾಡಿಸಿದ್ದು ಇದೇನೆ. ಸೊ ಇಲ್ಲಿ ನಮ್ಮ ಲೈನಲ್ಲಿ ಬಂದ್ಬಿಟ್ಟು ಇನ್ನು ಸ್ಯಾನಿಟರಿ ಕನೆಕ್ಷನ್ ಬಂದಿಲ್ಲ, ಹಾಗಾಗಿ ನಾವೇ ಫಿಟ್ ಎಲ್ಲ ತೆಗ್ಸಿದ್ವು. ಸೊ ಪ್ಲಾಸ್ಟಿಂಗ್ ಶುರುವಾಗುತ್ತಲ್ಲ, ಇನ್ನು ಪ್ಲಾಸ್ಟಿಂಗ್ ಅವರು ಇಲ್ಲೇ ಸ್ಟೇ ಮಾಡೋಕ್ಕೆ ಬರ್ತಾರೆ ಅಂದ್ಬಿಟ್ಟು ಅದನ್ನು ಸೊ ಇದು ಬಂದ್ಬಿಟ್ಟು ಓನರ್ ಸ್ಕೋಪಲ್ಲೇ ಬರುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವೇ ಇದನ್ನು ಮಾಡಿಸಿದ್ವು. ಆದರೆ ಈ ಮಣ್ಣೆ ತಕ್ಕೋದಕ್ಕೆಲ್ಲ ತುಂಬ ಜಾಸ್ತಿ ಅಮೌಂಟೇ ಕೇಳ್ತಾಯಿದ್ರು. ಅದಕ್ಕೇ ಮೇಯ್ನ್ ನಾನು ಬಂದಿದ್ದು, ಇದನ್ನು ನೋಡಿಬಿಟ್ಟು ಹೇಗೆ ಮಾಡಿದ್ದಾರೆ ಏನೋ ನೋಡ್ಕೊಂಡು ಹೋಗೋಣ ಅಂತ. ಸೊ ಅಲ್ಲಿ ಬಂದು ಅದನ್ನು ನೋಡಿ ಅದು ಪೇಮೆಂಟ್ ಕೂಡ ಮಾಡಬೇಕಾಗಿತ್ತು.
ಸೊ ಇವಾಗ ಸೈಟ್ ಹತ್ರ ರೀಚ್ ಆದೆ. ಕೆಳಗಡೆ ಎಲ್ಲ ನೋಡಿದೆ ಏನು ವರ್ಕ್ ಆಗಿದೆ ಅಂತ. ಸೊ ಇಲ್ಲಿ ಬಂದ್ಬಿಟ್ಟು ಈ ಈ ರೋಡಲ್ಲಿ ಇನ್ನೂ ಸ್ಯಾನಿಟರಿ ಕನೆಕ್ಷನ್ ಬಂದಿಲ್ಲ. ಹಾಗಾಗಿ ನಾಳೆಯಿಂದ ಬಂದ್ಬಿಟ್ಟು ಇವ್ರು ಬರ್ತಾರೆ, ಪ್ಲಾಸ್ಟಿಂಗ್ ಅವ್ರು ಬರ್ತಾರೆ, ಅವ್ರು ಇಲ್ಲೇ ಸ್ಟೇ ಮಾಡ್ತಾರೆ. ಇನ್ನು ಅವರು ಟೈಲ್ಸು ಅದೆಲ್ಲ ಮುಗಿಯೋವರೆಗೂ ಒಂದು ಟೂ ಮಂತ್ಸ್ ಅವ್ರು ಆಲ್ಮೋಸ್ಟ್ ಇಲ್ಲೇ ಇರ್ತಾರಂತೆ. ಹಾಗಾಗಿ ಅವರಿಗೆ ವಾಶ್ರೂಮ್ದೆಲ್ಲ ಬೇಕಲ್ವ, ಹಾಗಾಗಿ ನಾವೇನೆ ಫಿಟ್ಟನ್ನ ತೆಗ್ಸಿದ್ವು. ಅದರದ್ದೇ ನೋಡಬೇಕಾಗಿತ್ತು, ಅದನ್ನೆಲ್ಲ ನೋಡಿಕೊಂಡು ಹಾಗೆಯೇ ಅಮೌಂಟೆಲ್ಲ ಪೇ ಮಾಡಬೇಕಾಗಿತ್ತು. ಅದು ನಮ್ಮ ಸ್ಕೋಪಲ್ಲಿ ಬರೋದು, ಓನರ್ ಸ್ಕೋಪಲ್ಲಿ. ಸೊ ಅದು ಕನ್ಸ್ಟ್ರಕ್ಷನ್ ಕಂಪ್ನಿಯವ್ರ ಸ್ಕೋಪಲ್ಲಿ ಬರಲ್ವಂತೆ. ಸೊ ಯಾಕೆಂದರೆ ಸೈಟ್ ಒಳಗಡೆ ಏನೇ ಕೆಲಸ ಇದ್ರೂ ಮಾಡ್ತಾರೆ, ರೋಡಲ್ಲೆಲ್ಲ ಕೆಲಸ ಅವ್ರದ್ದು ಇಲ್ಲ ಅಂತ ಹೇಳಿದರು ನಮಗೆ. ಫಸ್ಟ್ ಅಗ್ರಿಮೆಂಟಲ್ಲಿ ಇದೆಲ್ಲ ಆಗಿದೆ. ಸೊ ಈ ಸ ಫಿಟ್ಟು ಇದೆಲ್ಲ ತಗೋಬೇಕು, ಮತ್ತು ವಾಟರ್ ಕನೆಕ್ಷನ್ ಇದೆಲ್ಲ ಕೊಟ್ಕೋಬೇಕು ಅಂದರೆ ಸ್ವಲ್ಪ ಇದಿದ್ರೆ ಮಾಡಿಕೊಡ್ತಾರೆ, ಬಟ್ ಇದೆಲ್ಲ ಜಾಸ್ತಿ ಆಗಿಬೇಕಲ್ವ, ಹಾಗಾಗಿ ಅದೆಲ್ಲ ನಮ್ಮ ಸ್ಕೋಪಲ್ಲೇ ಇದೆ. ಸೊ ಅಲ್ಲಿ ನೋಡಿ ಆಲ್ರೆಡಿ ಲೇಟ್ ಆಗಿದೆ. ಹಾಗೆ ಇಲ್ಲೊಂದು ಟ್ಯಾಂಕ್ ರೂಮ್ ಕೂಡ ನಾವು ಹಿಂದೆ ಕಾಣ್ತಾ ಇದೆಯಲ್ಲ, ಇದೊಂದು ಟ್ಯಾಂಕ್ ರೂಮ್ ಕೂಡ ಮಾಡಿಸಿದ್ವು. ಹಾಗೆ ಟ್ಯಾಂಕ್ ರೂಮ್ ಸುಮ್ಮನೆ ಕೆಳಗಡೆ ಏನಕ್ಕೆ ಅದ್ರ ಕೆಳಗಡೆ ವೇಸ್ಟ್ ಮಾಡೋದು ಅಂತ ಹಾಗೆ ಒಂದು ಟೆನ್ ಬೈ ಟೆನ್ನಲ್ಲಿ ಈ ರೂಮ್ನ ಮಾಡಿಸಿದ್ದೀವಿ. ಸೊ ಯಾರಾದರೂ ಸ್ಟೇ ಆದರೂ ಮಾಡ್ಬೋದು, ಯಾರಾದರೂ ಬಂದಾಗ ಎಕ್ಸ್ಟ್ರಾ ಜನ ಬಂದಾಗ ಸ ರಿಲೇಟಿವ್ಸ್ ಏನಾದರೂ ಬಂದಾಗ ಸ್ಟೇ ಮಾಡ್ಬೋದು, ಇಲ್ಲಾಂದರೆ ಲೈಕ್ ಸ್ಟೋರ್ ರೂಮ್ ಥರ ಕೂಡ ಯೂಸ್ ಮಾಡ್ಕೋಬೋದು. ಹಾಗೆಯೇ ಇಲ್ಲಿ ಹೆಡ್ ರೂಮು, ಸೊ ಇದು ಹೆಡ್ ರೂಮು. ಸೊ ಅದು ಕೂಡ ನಡೀತಾ ಇದೆ. ಸೊ ಇವತ್ತು ಮೇ ಬಿ ಇವತ್ತು ಆ ಕೆಲಸನೇ ಮಾಡಿದಾರಲ್ವ, ಸೊ ಈ ಕೆಲಸಕ್ಕೆ ಈ ಕೆಲಸಕ್ಕೆ ಯಾರೂ ಬಂದಿಲ್ಲ. ಹಾಗೆ ಪಾರ್ಪೆಟ್ ವಾಲ್ ಕೂಡ ಎಲ್ಲ ಆಗಿದೆ. ನಾವು ಲಾಸ್ಟ್ ವೀಕ್ ಬಂದಾಗ ಇದೇನೂ ಆಗಿರಲಿಲ್ಲ, ಅದು ಸ್ವಲ್ಪ ಗ್ಯಾಪ್ ಇದೆ because ಅಲ್ಲಿ ಯುಟಿಲಿಟಿದು ಎಕ್ಸ್ಟೆನ್ಷನ್ ಇರೋದ್ರಿಂದ ಏನೋ ಬಿಟ್ಟಿದ್ದಾರೆ ಅಲ್ಲೇನೋ ಅದೇ ಏನೋ ಮೇ ಬಿ ಅದನ್ನು ಪ್ಲ್ಯಾನ್ ಏನಾದ್ರು ಇದು ಮಾಡಿದಾರೆ ಏನೋ ಗೊತ್ತಿಲ್ಲ. ಸೊ ಎಂಟ್ರೆನ್ಸ್ ಹಾಗೆ ಬಿಟ್ಟಿದ್ರೆ ಎಂಟ್ರೆನ್ಸಲ್ಲಿ ನಮ್ಗೆ ಏನು ಬರುತ್ತೆ ಅಂದರೆ ಗ್ರಿಲ್ ಬರುತ್ತೆ. ಸೊ ಅದು ಎಲಿವೇಶನ್ ಚೆನ್ನಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಅಲ್ಲಿ ಗ್ರಿಲ್ ಬರೋ ಥರ ಮಾಡಿದ್ದೀವಿ. ಸೊ ಇಷ್ಟು ಕೆಲಸ ಇವಾಗ ನಡೆದಿದೆ. ಇನ್ನು ಇನ್ನು ಪ್ಲಾಸ್ಟಿಂಗ್ ಸ್ಟಾರ್ಟ್ ಆಗಿದೆ. ಇದು ಇದು ಮುಗಿದ್ಮೇಲೆ ಸೊ ಹಿಂದೆನೇ ಪ್ಲಾಸ್ಟಿಂಗ್ ಮಾಡ್ತಾರೆ. ಸೊ ಪಾಪ ಪ್ಲಾಸ್ಟಿಂಗ್ ಅವರು ಆಲ್ರೆಡಿ ಬಂದು ಸೊ ವಾಶ್ರೂಮ್ ಎಲ್ಲ ಇಲ್ಲ ಅಂದ್ಬಿಟ್ಟು ವಾಪಸ್ ಹೋಗಿದ್ದಾರೆ. ಅದಕ್ಕಾಗಿ ಫಾಸ್ಟಾಗಿ ಒಂದೇ ದಿನದಲ್ಲಿ ಅದೆಲ್ಲ ಮುಗಿದಿದೆ. ಮೇ ಬಿ ನಾಳೆ ಎಲ್ಲ ಕಲೆಕ್ಷನ್ ಎಲ್ಲ ಕೊಟ್ಕೊಂಡ್ಬಿಡ್ತಾರೆ ಅಂದ್ಕೊತೀನಿ. ಇವತ್ತು ತೆಗೆದು ಆ ರಿಂಗೆಲ್ಲ ಬಿಟ್ಟು ಕ್ಯಾಪೆಲ್ಲ ಕ್ಲೋಸ್ ಮಾಡಿದ್ದಾರೆ. ಆವಾಗಲೇ ತೋರಿಸಿದ್ನಲ್ವ, ಕ್ಯಾಪೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಸೊ ಇಷ್ಟು ಕೆಲಸ ಆಗಿದೆ. ಸೊ ಇವಾಗ ಅವ್ರಿಗೆ ಇದು ಮಾಡಬೇಕು, ಅವ್ರು ಇಲ್ಲೇ ಬರ್ತೀನಿ ಅಂತ ಹೇಳಿದರು. ಅವ್ರು ಬರೋ ತನಕ ವೆಯ್ಟ್ ಮಾಡಿಬಿಟ್ಟು ಹೊರಡಬೇಕು. Already time six forty five ಆಗ್ತಾಯಿದೆ. ಆದರೆ ಇವಾಗ ಏನಂದರೆ ಸೆವೆನ್ ಓ ಕ್ಲಾಕ್ ಆದ್ರೂ ಕತ್ತಲೆ ಆಗಲ್ಲ, ಅದೊಂದು ಬೆನಿಫಿಟು. ಫ್ರೆಂಡ್ಸ್, ಎಷ್ಟು ಟ್ರಾಫಿಕ್ ಜಾಮ್ ಅಂದರೆ ಫುಲ್ಲು ಜಾಮು. ಯಪ್ಪ, ನನಗೆ ಬ್ರೇಕ್ ಹೋಲ್ಡ್ ಮಾಡಿ ಮಾಡಿ ಬೆರಳುಗಳು ಇದೆಲ್ಲ ನೋವು ಬಂತು. ಅಷ್ಟೊಂದು ಟ್ರಾಫಿಕ್ ಜಾಮ್ ಈ ಬೆಂಗಳೂರಲ್ಲಂತೂ. ಸೊ ಮೇಯ್ನ್ ಮಾನ್ಯತಾ ಕ್ರಾಸ್ ಮಾಡೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಮನೆಗೊಬ್ರು ಅತಿಥಿ ಬಂದವ್ರೆ. ನಾವೇ ಬಂದಿಲ್ಲ, ಅವರೇ ಫಸ್ಟ್ ಬಂದ್ಬಿಟ್ಟಿದ್ದಾರೆ. ಹೆಂಗೋ ಹತ್ಕೊಬಂದೆ ಮೇಲೆ, ಹೋಯ್ ಹೆಂಗೆ ಹತ್ಕೊಬಂದೆ ನೀನು? ನೋಡಿ ಇಲ್ಲಿ ಹತ್ಕೊಂಡು ಬಂದ್ಬಿಟ್ಟು ಬೆಚ್ಚಗೆ ಮಲ್ಕೊಂಡಿದ್ದಾರೆ. ಪಾಪ ಮಲ್ಕೊಳ್ಳೋಕ್ಕೆಲ್ಲ ಜಾಗ ಇದೆಯಲ್ಲ, ಅದ್ರೊಳಗಡೆ ಆದರೂ ಮಲ್ಕೊಬೋದು. ಸೊ ಅದ್ರ ಮೇಲೆ ಎರಡು ಓವರ್ ಎಸ್ ಟ್ಯಾಂಕ್ ಬರುತ್ತೆ. ಅದ್ರ ಕೆಳಗಡೆ ಏಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಈ ಥರ order ten by ten utilise utilise ಮಾಡ್ಕೊಂಡಿದ್ದೀವಿ. ಅಲ್ಲೊಂದು ವಿಂಡೋ ಬರುತ್ತೆ, ಮಾಮೂಲಿ ಇಲ್ಲಿ ಡೋರು. ಇದು ಹೆಡ್ರೂಮ್, ಇಲ್ಲಿ ಹೆಡ್ರೂಮ್ ಬರುತ್ತೆ. ಸೊ ಕೆಳಗಡೆ ಮೆಟ್ಲಲ್ಲಿ ನೀರೆಲ್ಲ ಬರಬಾರ್ದು, ಸೊ ಕವರ್ ಆಗಿರಲಿ ಅಂದ್ಬಿಟ್ಟು ಇದೊಂದು ಹೆಡ್ರೂಮ್ ಕೂಡ ಮಾಡಿಸಿದ್ದೀವಿ. ಅದು ಕೂಡ ಇನ್ನು ಮೇ ಬಿ ಇಷ್ಟು ಇದು ಕವರ್ ಇಲ್ಲಿದೆಯಲ್ವ, ಇದು ಕವರ್ ಆಗುತ್ತೆ. ಇಲ್ಲೊಂದು ಡೋರ್ ಬರುತ್ತೆ. ಸೊ ಬನ್ನಿ ಕೆಳಗಡೆ ಹೋಗೋಣ. ಸೊ ಇನ್ನು ಕೆಳಗಡೆ ಬಂದರೆ ಕತ್ಲೆ, ಏನು ಕಾಣಿಸಲ್ಲ. ನೆಕ್ಸ್ಟ್ ಬಂದಾಗ ತೋರಿಸ್ತೀನಿ. ಇಲ್ಲಿ ಬಂದು ವಾಸ್ಕಲ್ಲು ಅವತ್ತು ಕೂರಿಸಿದ್ರಲ್ವ, ಆ ಥರ ವಾಸ್ಕಲ್ಲು ಕೂರಿಸಿದ್ದಾರೆ. ಹಾಗೇನೆ ಸೊ ಇಲ್ಲೂ ವಾಸ್ಕಲ್ಲೆಲ್ಲ ಇನ್ನೂ ಒಂದೊಂದು ಕೂರಿಸ್ಬೇಕು, ಇದೊಂದು ಹಾಗೆ ಬಿಟ್ಟಿದ್ದಾರೆ. ಹೀಗೆ ತೋರಿಸಿ. ಇಲ್ಲಿ ನೋಡಿ, ದೇವ್ರ ಮನೆದು ವಾಸ್ಕಲ್ಲು ಆಲ್ರೆಡಿ ಕೂರಿಸಿದ್ದಾರೆ. ಸೊ ರೂಮ್ ವಾಸ್ಕಲ್ಲು. ಸೊ ಇಲ್ಲಿ ವಾಶ್ರೂಮು, ಹಾಗೇನೆ ಇಲ್ಲಿ ರೂಮ್ದು ವಾಸ್ಕಲ್ಲೆಲ್ಲ ಕೂರಿಸಿದ್ದಾರೆ. ವಾಸ್ಕಲ್ಲು ಹಾಗೆ ವಿಂಡೋದು ಗ್ರಿಲ್ಲೆಲ್ಲ ಕೂರಿಸಿ ಆ ಕೆಲಸ ಮುಗಿದಿದೆ. ಇದು ಫುಲ್ಲು ನಮ್ಮದು ಓಪನ್ ವಿಂಡೋ ಬರುತ್ತೆ. ಇದು ಫುಲ್ ಹೀಗೆ ಇರುತ್ತೆ, ಜಸ್ಟ್ ಇಲ್ಲಿ ಸ್ಲೈಡಿಂಗ್ ವಿಂಡೋ ಬರುತ್ತೆ. ಸೊ ಅದಾದಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಜಾಗ. ಹಾಯ್ ಫ್ರೆಂಡ್ಸ್, ಸೊ ಇವಾಗ ಜಸ್ಟ್ ಮನೆಗೆ ಬಂದೆ. ಟೈಮ್ ಅಂದ್ಬಿಟ್ಟು ನೈನ್ ಓ ಕ್ಲಾಕ್ ಆಗ್ತಾಯಿದೆ. ಸೊ ಅಲ್ಲಿಗೆ ಹೋಗಿ ಬರೋ ಅಷ್ಟೊತ್ತಿಗಷ್ಟು ಟೈಮ್ ಆಯಿತು. ಸೊ ಇವಾಗ ಮನೆಗೆ ಬಂದೆ. ಬರ್ಬೇಕಾದ್ರೆ ಹಾಗೆ ನಮ್ಮ ಕ್ಯೂಟಿಗೆ ಇಷ್ಟ ಅಂದ್ಬಿಟ್ಟು ಸೊ ಜಿಲೇಬಿ ತೊಗೊಂಡು ಬಂದೆ.
ಅವಳಿಗೆ ಸಖತ್ ಇಷ್ಟ. ಅದರಲ್ಲಿ ಇವಾಗ ಹೊಸ ಜಿಲೇಬಿ ಅಂಗಡಿ ನಮ್ಮ ಮನೆ ಹತ್ರ ಓಪನ್ ಆಗಿದೆ. ಸೊ ಅಲ್ಲಿ ತುಂಬ ಸಾಫ್ಟಾಗಿರುತ್ತೆ ಅಮ್ಮ ಅಂತ ಹೇಳಿದ್ಲು. ಹಾಗಾಗಿ ಅವ್ರಿಗೆ ಇಷ್ಟ ಅಂದ್ಬಿಟ್ಟು ತೊಗೊಬಂದೆ. ಬಾಸು ಮಲ್ಕೊಬಿಟ್ಟಿದ್ದಾನೆ. ಸೊ ಏನು ಗೊತ್ತಾ ಫ್ರೆಂಡ್ಸ್, ಜನಗಳು ಎಷ್ಟು ಮೋಸ ಮಾಡ್ತಾರೆ ಅಂದರೆ, ಸೊ ನಮಗೆ ಗೊತ್ತಿರಲ್ಲ, ನಾವು ಯಾರನ್ನೋ ಬಿಲೀವ್ ಮಾಡ್ತೀವಿ. ಯಾಕೆಂದರೆ ನಾವು ಇಲ್ಲಿಂದ ಅಲ್ಲಿ ತನಕ ಹೋಗೋಕ್ಕಾಗಲ್ಲ. ಸೊ ಇಲ್ಲಿಂದ ನಾನು ಅಲ್ಲಿ ನೋಡಿ ಇಷ್ಟು ಟೈಮ್ ತೊಗೊಳುತ್ತೆ ನನಗೆ ಹೋಗ್ಬಿಟ್ಟು ಬರೋದಕ್ಕೆ. ಏನಿಲ್ಲ ಅಂದರೆ ಸೈಟ್ ಹತ್ರ ಹೋಗ್ತೀವಿ ಅಂದರೆ ಒಂದು ಟೂ ಅವರ್ಸ್ ನಾವು ಹೋಗಿ ಹೋಗಿ ಬರೋದಕ್ಕೆ ಈ ಟ್ರಾಫಿಕಲ್ಲಂತೂ ಒನ್ ಆನ್ ಅವರ್ ಆಗುತ್ತೆ. ಸೊ ಹೋಗ್ಬೇಕಾದ್ರೂ ಟ್ರಾಫಿಕ್ ಜಾಮು, ಬರ್ಬೇಕಾದ್ರೂ ಟ್ರಾಫಿಕ್ ಜಾಮು. ಸೊ ಈ ಸಂಜೆ ಟೈಮಲ್ಲಿ ಹೋದರೆ ಇದೇ ಥರನೇ ಇರುತ್ತೆ. ಸೊ ನಾವೇನು ಮಾಡ್ತೀವಿ, ಅಲ್ಲೇ ಓಕೆ ಅಲ್ಲೇ ಇರೋರಿಗೆ ಮಾಡೋದಕ್ಕೆ ಹೇಳಿ, ನಾವು ಇಲ್ಲಿಂದ ಹೋಗಿ ಇದು ಮಾಡೋದೇನು ಅಂತ ಹೇಳ್ತೀವಿ. ಅವ್ರು ಹೇಳಿದ ರೇಟೇ ಓಕೆ ಅಂದ್ಕೊಂಡು ಸುಮ್ಮನೆ ಆಗ್ತೀವಿ. ಬಟ್ ಅಲ್ಲಿ ಹೋಗಿ ಚೆಕ್ ಮಾಡಿದರೆ ರಿಯಾಲಿಟಿ ಸರೌಂಡಿಂಗಲ್ಲೆಲ್ಲ ಅವ್ರು ಹೇಳಿರೋದಕ್ಕಿಂತ ತುಂಬ ಕಮ್ಮಿ ಇರುತ್ತೆ. ಸೊ ಇದು ನಮಗೆ ತುಂಬ ವಿಷಯದಲ್ಲಿ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಏನೂ ಮಾಡೋಕ್ಕಾಗಲ್ಲ. ಈ ನಡುವೆ ಜನಗಳು ಹೆಂಗಿರ್ತಾರೆ ಅಂದರೆ, ಯಾರೋ ಗೊತ್ತಿಲ್ಲ ಅಂದರೆ ಅವ್ರ ಹತ್ರ ಎಷ್ಟಾಗುತ್ತೆ ಅಷ್ಟು ಕಿತ್ಕೊಳ್ಳೋಣ ಅನ್ನೋ ಬುದ್ಧಿನೇ ಜಾಸ್ತಿ ಇರುತ್ತೆ. ಸೊ ದುಡ್ಡೇನು ಸುಮ್ಮನೆ ಬರೋದಿಲ್ವಲ್ಲ. ಸೊ ನಾನಿವಾಗ ಅಲ್ಲಿ ಹೋಗಿ ಪಾಪ ನಮ್ಮ ಇಂಜಿನಿಯರ್ಸ್ಗೆ ಅವ್ರಿಗೆ ಗೊತ್ತಿದೆಯಲ್ಲೋ ಗೊತ್ತಿಲ್ಲ, ಅವ್ರಿಗೂ ಅಷ್ಟು ಗೊತ್ತಿರಲ್ಲ ಅನ್ಕೊತೀನಿ. ಸೊ ಅವರು ಕೂಡ ಪಾಪ ಆಚೆ ಕಡೆಯಿಂದ ಬಂದಿರೋರು, ಅವ್ರಿಗೆ ಅಷ್ಟೊಂದು ಐಡಿಯಾ ಇರುತ್ತೋ ಇಲ್ಲ ಗೊತ್ತಿಲ್ಲ, ಸರೌಂಡಿಂಗಲ್ಲಿ ಏನು ಪ್ರೈಸ್ ಓಡ್ತಾ ಇದೆ ಏನು ಅಂತ. ಸೊ ಅವರೂ ಕೂಡ ಲೋ ಏನು ಮಣ್ಣು ಅಲ್ಲಿಂದ ಅಲ್ಲಿಗೆ ಎತ್ತಿ ಹಾಕಿರೋದು ಫ್ರೆಂಡ್ಸ್, ತೌಸಂಡ್ ಟೂ ಹಂಡ್ರೆಡ್ ಹೇಳ್ತಾ ಇದ್ದಾರೆ. ಜಸ್ಟ್ ಒಂದು ಎರಡು ಹೆಜ್ಜೆನೂ ಇಲ್ಲ, ಈ ಸೈಟಿಂದ ಎತ್ತಿ ಪಕ್ಕ ಸೈಟಿಗೆ ಹಾಕಿದ್ದಾರೆ, ಅಷ್ಟಕ್ಕೆ ತೌಸಂಡ್ ಟೂ ಹಂಡ್ರೆಡ್ ಅಂತ ಹೇಳ್ತಾಯಿದ್ರು. ಸೊ ಇವಾಗ ನಾನು ಹೋಗಿ ಫೈನಲಿ ಅವ್ರ ಹತ್ರ ಎಲ್ಲ ಮಾತಾಡಿ, ಸೊ ಅಲ್ಲಿ ನಮಗೆ ಗೊತ್ತಿರೋರು ಇರೋದ್ರಿಂದ ಅವರು ನಮಗೆ ಗೊತ್ತಿಲ್ಲ ಅಲ್ಲಿ ಎಂತ ಎಷ್ಟು ಪ್ರೈಸ್ ಇದೆ ಅಂತ, ಸೊ ಅವರಿಗೆ ಗೊತ್ತಿರುತ್ತಲ್ವ, ಅವ್ರ ಹತ್ರ ಎಲ್ಲ ಮಾತಾಡಿಸಿ ಸೊ ಫೈನಲಿ ಫೈವ್ ಹಂಡ್ರೆಡ್ ಆ ಥರ ಒಂದು ಲೋಡಿಗೆ ಮಾಡಿ ಕೊಡಿಸ್ಬಿಟ್ಟು ಬಂದ್ವು. ಸೊ ಎಲ್ಲಿಂದ ಎಲ್ಲಿ ತನಕ ಹೇಳ್ತಾರೆ ಅಂತ ಅನ್ನಿಸ್ತು ನನಗೆ ಅವಾಗಲೇ. ಸೊ ಎಷ್ಟೊಂದು ಗೊತ್ತಿಲ್ಲ, ಅದೇ ಅವ್ರು ಹೇಳ್ತಾಯಿದ್ರು, ನೋಡಿ ನಿಮಗೆ ಗೊತ್ತಿಲ್ಲ ಅಂತ ನಿಮ್ಗೆ ಹೆಂಗೆ ಮೋಸ ಮಾಡ್ತಾ ಇದ್ದಾರೆ ಅಂತ. ಸೊ ನಾವೇನು ಮಾಡೋಕ್ಕಾಗಲ್ಲ. ಸೊ ಫೈನಲಿ ನಾವು ಮೋಸ ಹೋಗಿಲ್ಲ, ನಾನು ಅಲ್ಲೇ ನಾನು ಈ ಥರದ್ದೆಲ್ಲ ಆದರೆ ತುಂಬ ಕ್ರಾಸ್ ಚೆಕ್ ಮಾಡ್ತೀನಿ. ಸೊ ಒಂದೊಂದು ರೂಪಾಯಿ ಕ ಸುಮ್ಮನೆ ಅಂತೂ ಬರಲ್ಲ. ಸೊ ಎಷ್ಟು ಕಷ್ಟಪಟ್ಟಿರ್ತೀವಿ ಅಷ್ಟು ದುಡಿಯೋದಕ್ಕೆ. ಇವಾಗ ಒಂದು ಸಾವಿರ ರೂಪಾಯಿ ಅವ್ರಿಗೆ ಎಕ್ಸ್ಟ್ರಾ, ಆಲ್ಮೋಸ್ಟ್ ಇವಾಗ ಎಕ್ಸ್ಟ್ರಾ ಟೂ ತೌಸಂಡ್ ಅಂದರೆ ಟೂ ತೌಸಂಡ್ ಟೂ ಹಂಡ್ರೆಡ್ ಹೇಳಿದ್ರು. ಅಷ್ಟೊಂದು ಸುಮ್ಮನೆ ಬರುತ್ತಾ? ಅಲ್ಲಿ ನೋಡಿದ್ರೆ ಲೋಡು ಅಷ್ಟೇ, ಚಿಕ್ಕ ಚಿಕ್ಕ ಲೋಡ್ ಇರುತ್ತೆ. ಸೊ ಅದಕ್ಕೆ ನಾವು ಕಾಂಟ್ರಾಕ್ಟ್ ಕೊಟ್ಟಿದ್ದೀವಿ ಅಂದಾಗಲೂ ಕೂಡ ಎಲ್ಲ ಎಲ್ಲನೂ ಅವ್ರ ಮೇಲೆ ಬಿಡೋಕ್ಕಾಗಲ್ಲ. ಕೆಲವೊಂದು ನಮ್ಮ ಸ್ಕೋಪಲ್ಲಿ ಏನು ಬರುತ್ತೆ ಅದನ್ನು ಆದಷ್ಟು ನಾವೇ ನಿಂತ್ಕೊಂಡು ಮಾಡಿಸ್ಕೊಳ್ಳೋದು ಒಳ್ಳೆಯದು ಅಂತ ಅಂತೀನಿ. ಸೊ ಬಿಲೀವ್ ಮಾಡಿ ಬಿಡ್ತೀವಿ, ಮಾ ಅವರು ಮಾಡಿಸ್ಕೊಟ್ಟಿದ್ದಾರೆ ನಮಗೆ. ಬಟ್ ಈ ಥರದ್ದೆಲ್ಲ ಎಕ್ಸ್ಟ್ರಾ ಹೋಗ್ತಾ ಇದೆ ಅಂದಾಗ ಯೋಚನೆ ಮಾಡಿ ಮಾಡಿಸ್ಬೇಕು. ಮನೆ ಕಟ್ಟಬೇಕಾದ್ರೆ ಈ ಥರದ ಚಿಕ್ಕ ಪುಟ್ಟ ವಿಷಯಗಳನ್ನು ನಾವು ಚೆಕ್ ಮಾಡ್ಕೋಬೇಕು. ಅಯ್ಯೋ ಬಿಡು ಚಿಕ್ಕದಲ್ವಾ ಪರವಾಗಿಲ್ಲ ಬಿಡು ಅಂತ ಅಂತ ಹೋದರೆ ಎಷ್ಟೊಂದು ಬರುತ್ತೆ ಗೊತ್ತಾ, ಒಂದಿರಲ್ಲ ತುಂಬ ಬರುತ್ತೆ. ನಾವು ನೋಡಿರೋ ಹಾಗೇನೆ ತುಂಬ ಬಂದಿದೆ. ಚಿಕ್ಕದಲ್ವ ಬಿಡು ಚಿಕ್ಕದಲ್ವ ಬಿಡು ಅಂತ ಬಿಟ್ಕೊಂಡು ಹೋಗ್ತಾ ಇದ್ರೆ ಅದು ಆ್ಯಕ್ಚುಲಿ ಲ್ಯಾಕ್ ತನಕ ಹೋಗ್ಬಿಡುತ್ತೆ. ಸೊ ನಾವು ಆದಷ್ಟು ಇಬ್ಬರೂ ಕುತ್ಕೊಂಡು ಮಾತಾಡಿ ಕ್ರಾಸ್ ಚೆಕ್ ಮಾಡಿ ಎಲ್ಲಿ ಕಮ್ಮಿ ಆಗುತ್ತೆ, ಅದೇ ಕ್ವಾಲಿಟಿಗೆ ಎಲ್ಲೆಲ್ಲಿ ಕಮ್ಮಿ ಸಿಗುತ್ತೆ, ಆ ಥರದ್ದೆಲ್ಲ ತುಂಬ ವಿಷಯಗಳನ್ನ ನಾವು ಈ ಮನೆ ಕಟ್ಟಬೇಕಾದ್ರೆ ಅಂತೂ ಎಕ್ಸ್ಪೀರಿಯನ್ಸ್ ಮಾಡಿಬಿಟ್ಟಿದ್ದೀವಿ. ಸೊ ನಾನು ಆದಷ್ಟು ಬೇಗ ನಮ್ಮ ಮನೆಗೆ ಯಾವ್ಯಾವ ಥರ ಎಲ್ಲೆಲ್ಲಿ ಏನೇನು ಆ ಥರ ವೀಡಿಯೋಸ್ ಬೇಕು ಅಂದರೆ ನಿಮ್ಗೆ ಯಾರಾದರೂ ಮನೆ ಕಟ್ಟೋ ಇಂಟ್ರೆಸ್ಟ್ ಇರೋರು ಸೊ ತಿಳ್ಕೊಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ನನಗೆ ಎಷ್ಟು ಗೊತ್ತಿದೆಯೋ ನಾನು ಅಷ್ಟು ತಿಳಿಸ್ಕೊಡ್ತೀನಿ. ಇಲ್ಲ ನನ್ನ ಹಸ್ಬೆಂಡ್ ಅಂತಲೂ ಕಂಪ್ಲೀಟಾಗಿ ಈ ಎ ಟು ಝೆಡ್ಡು ಈ ಮನೆ ಕಟ್ಟಬೇಕಾದ್ರೆ ಅಂತಲೂ ಎಕ್ಸ್ಪೀರಿಯನ್ಸ್ ಮಾಡಿಬಿಟ್ಟಿದ್ದಾರೆ. ಸೊ ನಮಗೂ ಸ್ವಲ್ಪ ನಾಲೆಡ್ಜ್ ಇರೋದಕ್ಕೆ ನಾವು ಅಷ್ಟೊಂದು ಬಕ್ರ ಆಗಿಲ್ಲ, ಇಲ್ಲಾಂದರೆ ಬಕ್ರ ಆಗ್ಬಿಡ್ತಾ ಇದ್ವೇನೋ ಗೊತ್ತಿಲ್ಲ. ಸೊ ನಾವು ಆದಷ್ಟು ತಿಳ್ಕೊಂಡು ಬೇರೆ ಕಡೆ ಎಲ್ಲ ವಿಚಾರಿಸ್ಕೊಂಡು ಗೊತ್ತಿರೋರ ಹತ್ರ ತಿಳ್ಕೊಂಡು ಒಂದಷ್ಟು ವಿಚಾರಣೆನಂತೂ ಮಾಡಿರ್ತೀವಿ. ನಿಮ್ಗೆ ಯಾಕೆ ಹೇಳ್ತಾ ಇದ್ದೀವಿ, ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿಗೆ ಕೊಡ್ತೀವಿ, ಓಕೆ, ಎಲ್ಲ ಅವ್ರ ಮೇಲೆ ಬಿಡೋಕ್ಕಾಗಲ್ಲ. ಸೊ ಚೆಕ್ ಮಾಡಬೇಕು ನಾವೂ ಕೂಡ, ಎಲ್ಲಿ ಏನೇನು ಅವ್ರು ಹೇಳೋ ಪ್ರೈಸಿಗೆ ಸಿಗ್ತಾ ಇದೆಯಾ ಇಲ್ಲ ನಮ್ಗೆ ಅದಕ್ಕಿಂತ ಕಮ್ಮಿಗೆ ಸಿಗುತ್ತಾ ಎಲ್ಲಾದರೂ ಅಂತ ಚೆಕ್ ಮಾಡಿಕೊಂಡು ಒಂದ್ಸಲ ಕ್ರಾಸ್ ಚೆಕ್ ಮಾಡಿಕೊಂಡ್ರೆ ಸೊ ಒಳ್ಳೊಳ್ಳೆ ಮೆಟೀರಿಯಲ್ ಕೂಡ ನಮ್ಮ ಮನೆಗೆ ನಾವು ಹಾಕ್ಕೋಬೋದು. ಸೊ ಅವ್ರು ಹೇಳಿರೋ ಕಾಸ್ಟಲ್ಲೇ ಇನ್ನೂ ಚೆನ್ನಾಗಿರೋ ಮೆಟೀರಿಯಲ್ ಬರುತ್ತೆ ಅಂತ ಹೇಳ್ತಾ ಅಂತ ನನ್ನ ಅನಿಸಿಕೆ. ನಮಗೆ ನಾವು ಆ ಥರ ಕ್ರಾಸ್ ಚೆಕ್ ಮಾಡಿಕೊಂಡು ತುಂಬ ಇದು ಮಾಡಿದ್ದೀವಿ. ಸೊ ಇವಾಗ ಮನೆಗೆ ಬಂದೆ, ಮನೆಗೆ ಬಂದು ಇವಾಗ ಇನ್ನೇನಿಲ್ಲ ಫ್ರೆಂಡ್ಸ್, ಸ್ವಲ್ಪ ಊಟ ಮಾಡಿ ಇವತ್ತು ಜಿಮ್ಮು ಕೂಡ ಹೋಗೋಕ್ಕಾಗಲಿಲ್ಲ. ಸೊ ಇನ್ನು ನಾಳೆನೂ ಹೋಗೋಕ್ಕಾಗಲ್ಲ, ಇನ್ನೇ ವೀಕ್ ಅಷ್ಟೇ. ಇನ್ನು ಮಂಡೇಯಿಂದ ಮತ್ತೆ ರೀಸ್ಟಾರ್ಟ್ ಮಾಡಬೇಕು. ಸೊ ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ನಾಳೆ ಊರಿಗೆ ಹೋಗೋ ಖುಷಿ. ಸೊ ಇವಾಗ ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ನಾಳೆ ಹೊಸ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ thank you for watching. Lots of love, bye. So subscribe ಮಾಡ್ಕೊಳ್ಳಿ ಚಾನಲ್ನ, ವಿಡಿಯೋಕ್ಕೆ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ವಿಡಿಯೋನ ಶೇರ್ ಮಾಡಿ. ಬಾಯ್.